ಮಹಾಭಾರತ ಹಸ್ತಿನಾಪುರದ ಸಿಂಹಾಸನಕ್ಕಾಗಿ ಚಂದ್ರವಂಶದ ದಾಯಾದಿಗಳಾದ ಕೌರವರು ಮತ್ತೆ ಪಾಂಡವರ ನಡುವೆ ನಡೆದ ಹೋರಾಟದ ಕತೆ ಅಂತ ಮೇಲ್ನೋಟಕ್ಕೆ ಅಭಿಮತವಾದ್ರೂ ರಕ್ತ ಸಂಬಂಧ ಮತ್ತೆ ಸ್ನೇಹದ ಸಂಕೀರ್ಣ ಘರ್ಷಣೆಗಳನ್ನ ಮನಮುಟ್ಟುವಂತೆ ಕಟ್ಟಿಕೊಡುತ್ತೆ ಈ ಮಹಾಕಾವ್ಯ. ಇದೊಂದು ಉಪಕಥೆಗಳ ಮಹಾಸಮುದ್ರ. ಭಗವಂತನೇ ನಾಲ್ಕು ಯುಗಗಳ ಜೀವ ಸಂಕುಲಕ್ಕೆ ಕೊಟ್ಟಂತಹ ಭಗವದ್ಗೀತೆ. ಐದನೆಯ ವೇದ ಅಂದ್ರೂ ತಪ್ಪಾಗಲಾರ್ದೇನೋ. ಈ ವೇದವ್ಯಾಸ ಭಾರತದ ಕತೆ ಶಾಂತನು ಮಹಾರಾಜನ ಕಥೆಯಿಂದ ಆರಂಭ ಆಗಿ ಕೃಷ್ಣನ ಆವಾಸನ ಪಾಂಡವರ ಸ್ವರ್ಗಾರೋಹಣದೊಂದಿಗೆ ಕೊನೆಗೊಳ್ಳುತ್ತೆ. ಆಕೃತಿಯಿಂದ ಹಾಗೂ ಪಾತ್ರಗಳ ವಿಕ್ಷಿಪ್ತ ವಿಶ್ಲೇಷಣೆಗಳಿಂದ, ಧರ್ಮಗಳ ಹೆಜ್ಜೆ ಗುರುತುಗಳಿಂದ ಸನಾತನ ಧರ್ಮ ಮರುಪ್ರತಿಷ್ಠಾಪನೆಯ ದ್ಯೂತಕವಾದ ಮಹಾಭಾರತವಾಗಿ ಬದಲಾಗುತ್ತೆ. ಸರ್ವಕಾಲಿಕ ಶ್ರೇಷ್ಠ ಲಿಖಿತವಾದ ಮಹಾಭಾರತ ಎರಡು ಲಕ್ಷಕ್ಕೂ ಮಿಕ್ಕಿ ದ್ವಿಪದಿ ಶ್ಲೋಕಗಳನ್ನ ಒಳಗೊಂಡು ವಿಶಾಲವಾದ ತತ್ವಶಾಸ್ತ್ರವನ್ನ ಒಳಗೊಂಡಂತಹ ಗ್ರಂಥ. ಮಹಾಭಾರತದ ತಾತ್ವಿಕ ಬೇರುಗಳು ಇರೋದು ವೈದಿಕ ತತ್ವಶಾಸ್ತ್ರದಲ್ಲಿ. ಮಹಾಭಾರತದ ಮುಖ್ಯ ಗುರಿ ನಾಲ್ಕು ಪುರುಷಾರ್ಥಗಳಾದ ಅರ್ಥ, ಕಾಮ, ಧರ್ಮ ಮತ್ತು ಮೋಕ್ಷವನ್ನ ತಿಳಿಸ್ಕೊಡೋದು. ಮಹಾಭಾರತದ ಅನೇಕ ಭಾಗಗಳು, ಉಪಕಥೆಗಳು ಮತ್ತು ಉಪಗ್ರಂಥಗಳು ಪ್ರಾಚೀನ ಭಾರತದ ವಿವಿಧ ತತ್ವಶಾಸ್ತ್ರಗಳನ್ನ ವರ್ಣಿಸುತ್ತೆ. ವೇದಾಂತ, ಸಾಂಖ್ಯ, ಯೋಗ, ಪಂಚರಾತ್ರ ಮೊದಲಾದ ತಾತ್ವಿಕ ಸಂಪ್ರದಾಯಗಳನ್ನ ಒಳಗೊಂಡ ಮಹಾಭಾರತ ಭಾರತೀಯ ತತ್ವಶಾಸ್ತ್ರದ ಮುಖ್ಯ ಆಕರಗಳಲ್ಲಿ ಒಂದು. ವಿವಿಧ ತಾತ್ವಿಕ ನೆಲೆಗಟ್ಟುಗಳ ಮಧ್ಯೆ ಅವುಗಳ ಬಗೆಗಿನ ಸಹಿಷ್ಣುತೆಯೂ ಮಹಾಭಾರತದ ತತ್ವಶಾಸ್ತ್ರದಲ್ಲಿ ಕಂಡುಬರುತ್ತೆ. ಹದಿನೆಂಟು ಪರ್ವತಗಳನ್ನ ಹೊಂದಿರುವ ಈ ಮಹಾಕಾವ್ಯ ಆದಿಪರ್ವ, ಸಭಾಪರ್ವ, ವನಪರ್ವ, ವಿರಾಟ ಪರ್ವ, ಉದ್ಯೋಗ ಪರ್ವ, ಭೀಷ್ಮ ಪರ್ವ, ದ್ರೋಣ ಪರ್ವಗಳನ್ನ ದಾಟಿ ಈಗ ಕರ್ಣ ಪರ್ವಕ್ಕೆ ಬಂದು ನಿಂತಿದೆ. ಕರ್ಣ ಅರ್ಜುನ ಯುದ್ಧ ಭಾಗ ಒಂದು. ಮೊದಲನೇ ದಿನ ಕೃಷ್ಣನ ಪಾಂಚಜನ್ಯದಿಂದ ಶುರುವಾದ ಯುದ್ಧ ಹಾಗೂ ದುರ್ಯೋಧನನ ಎರಡನೆಯ ಕೌರವ ದುಶ್ಯಾಸನನಿಂದ ಮೊದಲ ಬಾಣದಿಂದ ಶುರುವಾದಂತಹ ಯುದ್ಧ ಈಗ ಹದಿನೈದನೆಯ ದಿನ ದ್ರೋಣಾಚಾರ್ಯರನ್ನ ಕಳೆದುಕೊಂಡು ಕಂಗಾಲಾದ ಕೌರವ ಪಡೆ ಹದಿನಾರನೇ ದಿನದಿಂದ ತಮ್ಮ ಸರ್ವೋಚ್ಚ ಮಹಾದಂಡ ನಾಯಕನಾಗಿ ಕರ್ಣನನ್ನ ನೇಮಿಸುವ ಮೂಲಕ ಕರ್ಣ ಪರ್ವ ಪ್ರಾರಂಭವಾಗುತ್ತೆ. ಹದಿನಾರನೇ ದಿನದ ಕದನದಲ್ಲಿ ಯುಧಿಷ್ಠಿರನನ್ನ ಸೋಲಿಸಿ ಗೇಲಿ ಮಾಡಿ ಕಳುಹಿಸಿದ್ಬಿಟ್ರೆ ಇವನು ಸುಲಭವಾಗಿ ಸಾಯಿಸಬಹುದಾದಂತಹ ನಕುಲ ಸಹದೇವ ಹಾಗೂ ಭೀಮರನ್ನ ಕುಂತಿಗೆ ಕೊಟ್ಟ ಮಾತಿನಂತೆಯೇ ಕೊಲ್ಲದೆ ಹಾಗೆ ಬಿಟ್ಟು ಕಳುಹಿಸಿದ್ದ. ಕರ್ಣನಿಗಿದ್ದ ಏಕೈಕ ಹಗೆ ಅಂದ್ರೆ ಅರ್ಜುನ ಮಾತ್ರ. ಏನಾದ್ರೂ ಮಾಡಿ ಅವನನ್ನ ಕೊಂದು ತನ್ನ ಕೌರವರನ್ನ ಕಾಪಾಡಬೇಕು ಎಂಬುದಷ್ಟೇ ಅವನ ಮನಸ್ಸಿನಲ್ಲಿದ್ದ ಯೋಚನೆ. ಅವನಿಗೆ ಚೆನ್ನಾಗಿ ಗೊತ್ತಿತ್ತು, ಕೃಷ್ಣ ಕೌರವರನ್ನ ಗೆಲ್ಲೋದಿಕ್ಕೆ ಬಿಡೋದಿಲ್ಲ.
ಒಂದ್ ವೇಳೆ ಹಾಗೇನಾದ್ರೂ ನಮ್ದೇ ಮೇಲುಗೈ ಆದ್ರೆ ಕೃಷ್ಣ ತಾನೇ ಯುದ್ಧಕ್ಕೆ ಪ್ರವೇಶ ಮಾಡ್ತಾನೆ ಅನ್ನೋದನ್ನು ಕೂಡ ಸೂಕ್ಷ್ಮವಾಗಿ ಅರ್ತಿದ್ದ. ಆ ಹೊತ್ತಿಗಾಗ್ಲೇ ಪಾಂಡವರು ತನ್ನ ತಮ್ಮಂದಿರೆಂದು ಕುಂತಿಯ ಮೂಲಕ ಅವನಿಗೆ ತಿಳಿದಿತ್ತು. ಅವಕಾಶವಾದಿ ರಕ್ತ ಸಂಬಂಧಕ್ಕಿಂತ ಕಷ್ಟಕ್ಕಾದ ಸ್ನೇಹ ಸಂಬಂಧವೇ ಶ್ರೇಷ್ಠ ಅಂತ ಸುಯೋಧನನನ್ನು ಬಿಟ್ಟುಕೊಡದ ಅತಿ ಶ್ರೇಷ್ಠ ಸೂತಪುತ್ರ ರಾಧೇಯ. ಕೃಷ್ಣನ ಆಣತಿಯಂತೆ ಅಮ್ಮ ಕುಂತಿ ಹೋಗಿ, ಪಾಂಡವರು ಕೂಡ ನಿನ್ನ ತಮ್ಮಂದಿರೇ, ನನ್ನನ್ನ ಕ್ಷಮಿಸು ಕರ್ಣ, ಸಮಾಜದ ಮುಂದೆ ನಾನು ಈ ಸತ್ಯವನ್ನ ಒಪ್ಕೊಳ್ದೆ ಸಣ್ಣವಳಾಗ ಹೋದೆ ಅಂದಾಗ ಅಮ್ಮ ಕುಂತಿಯನ್ನ ಆಲಂಗಿಸ್ಕೊಂಡು ಆಕೆಯ ಪಾದ ಪೂಜೆಯನ್ನ ಮಾಡಿ, ಅಮ್ಮ ನಿನ್ಗೇನ್ ಬೇಕು ಕೇಳು ಅಂತಾನೆ. ಆಗ ಕುಂತಿ, ನೀನು ಅವರಲ್ಲಿ ಯಾರನ್ನು ಕೊಲ್ಬಾರ್ದು ಹಾಗೂ ತೊಟ್ಟ ಬಾಣ ತೊಡಬಾರ್ದು, ನಿನ್ನ ತಮ್ಮಂದಿರಾದ ಪಾಂಡವರನ್ನ ಯಾವುದೇ ಕಾರಣಕ್ಕೂ ಯುದ್ಧದಲ್ಲಿ ಕೊಲ್ಬಾರ್ದು, ಇವುಗಳನ್ನ ನಡ್ಸ್ಕೊಡ್ತೀಯಾ ಅಂತ ಕುಂತಿ ಕೇಳಿದಾಗ ಕರ್ಣ ತಾಯಿಯ ಮಾತಿಗೆ ಮುಗುಳ್ನಗುತ್ತಲೇ, ಅರ್ಜುನನನ್ನ ಬಿಟ್ಟು ನಾನು ಇನ್ಯಾರನ್ನೂ ಕೂಡ ಯುದ್ಧದಲ್ಲಿ ಕೊಲ್ಲೋದಿಲ್ಲ ಹಾಗೂ ತೊಟ್ಟ ಬಾಣ ತೊಡೋದಿಲ್ಲ ಅಂತ ಕುಂತಿಗೆ ಮಾತು ಕೊಟ್ಟ. ಇತ್ತ ತನ್ನ ವರಪ್ರಸಾದದಿಂದ ಹುಟ್ಟಿದಂತಹ ಅರ್ಜುನ ಎಂದಿಗೂ ಸೋಲ್ಬಾರ್ದು ಅಂತ ಇಂದ್ರ ಬ್ರಾಹ್ಮಣನ ವೇಷದಲ್ಲಿ ಕರ್ಣನ ಬಳಿಗೆ ಹೋಗಿ ಹುಟ್ಟಿನಿಂದಲೇ ದೇಹಕ್ಕೆ ಅಂಟಿಕೊಂಡಿದ್ದ ಕವಚ ಕುಂಡಲಗಳನ್ನ ಕೇಳಿದ್ರೆ ಮಾತನಾಡದೆ ಅವುಗಳನ್ನ ಕಿತ್ತು ಕೊಟ್ಟಂತಹ ಮಹಾದಾನಿ. ಮಹಾಭಾರತದಲ್ಲಿ ಕರ್ಣನಿಗಿದ್ದ ಅತಿಯಾದ ಒಳ್ಳೆತನವೇ ಅವನ ಅತಿ ದೊಡ್ಡ ಶಾಪವಾಯಿತೋ ಗೊತ್ತಿಲ್ಲ. ಆದ್ರೆ ಕಾಲಚಕ್ರದ ಅಡಿಯಲ್ಲಿ ಸಿಲುಕಿರೋ ಧರ್ಮಚಕ್ರವನ್ನ ಪ್ರತಿಷ್ಠಾಪಿಸುವುದು ಭಗವಂತನ ನಿರ್ಧಾರ ಆಗಿತ್ತು. ಕುರುಕ್ಷೇತ್ರ ಕದನದ ಏಳನೇ ದಿನ ಹಾಗೂ ಹದ್ಮೂರನೇ ದಿನ ಬಿಟ್ರೆ ಕೌರವರಿಗೆ ಅಂತ ವಿಜಯಗಳು ಸಿಕ್ಕಿರ್ಲಿಲ್ಲ. ಕುರುಪಾಳೆಯದ ಮಹಾಮಹಾ ಸೇನಾನಿಗಳೆಲ್ಲ ಕೃಷ್ಣನ ಕಾಲಚಕ್ರಕ್ಕೆ ತರಗೆಲೆಗಳಾಗಿದ್ರು. ಆ ದಿನ ಕುರುಕ್ಷೇತ್ರ ಯುದ್ಧದ ಹದಿನೇಳನೇ ದಿನ. ಇತ್ತ ಕೌರವರ ಸೈನಿಕರಲ್ಲಿ ಕರ್ಣ ಮಹಾದಂಡ ನಾಯಕನಾದ ಮೇಲೆ ಒಂದು ಹೊಸ ಉತ್ಸಾಹ ತುಂಬಿ ಹರಿತಾ ಇತ್ತು. ಎಲ್ಲಿ ನೋಡಿದ್ರೂ ತಲೆಬುರುಡೆಗಳ ರಾಶಿ, ರಕ್ತದ ಸಣ್ಣ ಸಣ್ಣ ತೊರೆಗಳು, ಅಲ್ಲಲ್ಲೇ ಸತ್ತು ಬಿದ್ದಿದ್ದ ಆನೆಗಳ ಗುಂಪು, ಕುದುರೆಗಳ ಗುಂಪು, ರಾಶಿ ರಾಶಿ ಕತ್ತಿ ಗುರಾಣಿ, ಈಟಿ ಭರ್ಜಿ ಸೇರಿದಂತೆ ಇತರ ಆಯುಧಗಳ ರಾಶಿ ಬೆಟ್ಟದಂತೆ ಬಿದ್ದಿದ್ವು. ಆಕಾಶ ತುಂಬೆಲ್ಲ ರಣಹದ್ದುಗಳ, ಕಾಗೆಗಳ ಹಾರಾಟ, ರಕ್ತದ ಹುಳಿ ಕಂಪು ವಾಸನೆ ಇಡೀ ವಾತಾವರಣವನ್ನೇ ಕೆಂಪಾಗ್ಸಿತ್ತು. ಒಟ್ಟಿನಲ್ಲಿ ಯಮನಿಗೆ ನರಮಾಂಸವನ್ನ ತಂದು ಉಣಬಡಿಸೋದಿಕ್ಕೆ ಇಟ್ಟ ತಟ್ಟೆಯಲ್ಲಿ ರಕ್ತದ ನೀರನ್ನ ಕುಡಿಯೋದಿಕ್ಕೆ ಇಟ್ಟಂತೆ ರಣರಂಗ ಶೋಭಿಸ್ತಾ ಇತ್ತು. ಒಂದೇ ವಂಶದಲ್ಲಿ ಹುಟ್ಟಿ ಒಟ್ಟಿಗೆ ಆಡಿ ಬೆಳೆದು ವಿದ್ಯೆಗಳನ್ನ ಕಲಿತು ಹೀಗೆ ದಾಯಾದಿಗಳಾಗಿ ರಾಜ್ಯಕ್ಕಾಗಿ ರಕ್ತ ಸಂಬಂಧದಲ್ಲಿಯೇ ರಕ್ತಪಾತ ಮಾಡ್ಕೊಂಡು ಹೊಡೆದಾಡ್ತಾ ಇರೋ ಹಿಂದಿನ ಕಾರಣಗಳು ಏನು? ಇದನ್ನೆಲ್ಲ ತಿಳ್ಕೋಬೇಕು ಅಂದ್ರೆ ಕೇಳ್ತಾ ಇರಿ.
ಸಿಂಪಲ್ ಆಗಿರೋದ್ ನೋಡಿ ಡಮ್ಮಿ ಪೀಸ್ ಅನ್ಕೊಂಡ.